ಆದರೂ ನಂಗೆ ಆಶ್ಚರ್ಯ ಆಗಿದ್ದು, ನೀವು ಮನೇಲಿ ಸಿಸಿಟಿವಿ ಇದೆಯೋ ಇಲ್ವೋ ಅಂತ ಗೊತ್ತಿಲ್ಲದೆ ಸೆಷನ್ನಲ್ಲಿ ಆ ಆರೋಪ ಮಾಡಿಬಿಟ್ರಿ ಅಂತ.
ನಾನು ಸೆಷನ್ನಲ್ಲಿ ಆರೋಪ ಅಂತ ಹೇಳಿದ್ರೆ ಯಾಕೆ ಮಾಡಿದೆ, ಅದನ್ನು ಯಾಕೆ ಡಿಸ್ಕ್ಲೋಸ್ ಮಾಡಿದೆ ಅಂದರೆ, ಮೀಡಿಯಾದಲ್ಲಿ ಅದರಲ್ಲೆಲ್ಲ ಬರ್ತಾಯಿತ್ತು, ತುಮಕೂರಿನ ಪ್ರಭಾವಿ ಸಚಿವರುಗಳು ಇಬ್ಬರಲ್ಲಿ ಒಬ್ಬರು ಈ ಥರ ಹನಿ ಟ್ರ್ಯಾಪ್ ಒಳಗಾಗಿದ್ದಾರೆ ಅಂತ.
ಹ್ಞೂ ಹ್ಞೂ ಮತ್ತು ಇಬ್ಬರನ್ನು ನೀವು ಪರಮೇಶ್ವರ್ ಇಬ್ಬರೇ ಇರೋದು.
ಇದು ನಾನು ಪರಮೇಶ್ ಇಬ್ಬರೇ ಇರ್ಬೋದು, ಇಲ್ಲದ್ರೆ ಪರಮೇಶ್ವರ್ ಮೇಲೆ ಬರಬೇಕು, ಇಲ್ಲದ್ರೆ ನನ್ನ ಮೇಲೆ ಬರಬೇಕು.
ಹೌದು. ಹ್ಞೂ
ಸೊ ಹೀಗಾಗಿ ನಾನೇನು ಮಾಡಿದೆ, ಇದು ಅವ್ರಿಗೆ ಸುಮ್ಮನೆ ಇದ್ಬಿಟ್ರೆ ಪರಮೇಶ್ವರ್ ಮೇಲೆ ಮಾಡೋದಿಲ್ಲ.
ಸುಮ್ಮನೆ ಇದ್ದರೆ ಜನ ಅವರೇ ಅಂದ್ಕೊಂಡ್ಬಿಡ್ತಾರೆ. ಹೌದು
ಯಾಕೆ ನಾನು ಸ್ವಲ್ಪ ವೋಕಲಾಗಿ ಅದು ಇದು ಮಾತಾಡೋದು, ಇವು ನನ್ನ ಮಗನ ಇರ್ಬೇಕಣೆ ಅನ್ಕೊಂಡ್ಬಿಡ್ತಾರೆ ಯಾರೋ ಕೂತ್ಕೊಂಡಲ್ಲಿ. ಊರುಗಳಲ್ಲಿ ಹಳ್ಳಿಗಳು ಬಿಡಿ ಸೇತ್ಕೊಂಡು, ಲೇ ಟಿವಿಲಿ ನೋಡ್ದೆ ಅಲ್ಲ ಹಿಂಗೆ ಬಂದಿತ್ತು, ಫೋಟೋ ಹಾಕಿದ್ರು ಒಂದು ಕಡೆಗೆ ಇದು ಕಡೆಗೆ, ಏ ಇವನೇ ಇರ್ಬೇಕಣ್ಣ ಸ್ವಲ್ಪ ನೋಡ್ರು ಅಂತಾರೆ ಹಳ್ಳಿಗಳಲ್ಲಿ.
ಹೌದು. ಹ್ಞೂ
ಅದಕ್ಕೆ ನಾನು to come out of that ನಾನೇನು ಮಾಡಿದೆ, ಈ ಥರ ನನ್ನಲ್ಲಿ ನಡೆದಿರೋದು ನಿಜ, ಈ ಥರ ಆಯಿತು, ನಾನು ಇದನ್ನು ಎಸ್ಟಾಬ್ಲಿಷ್ ಮಾಡಲಿಕ್ಕೆ ನನಗೆ ಕಷ್ಟ ಇದೆ, CC camera footage ಸಿಕ್ಕಿದ್ರೆ ನಾನು ಮಾಡಬಹುದಿತ್ತು, CC camera ಇರಲಿಲ್ಲ, ಈ ಥರ ಆಗಿದೆ ನನ್ನದು ಪರಿಸ್ಥಿತಿ, ಬೇಕಾದರೆ ಅದನ್ನು ರಿಟರ್ನ್ ಕಂಪ್ಲೇಂಟ್ ಕೊಡ್ತೀನಿ, ಹೋಮ್ ಮಿನಿಸ್ಟ್ರು ಎನ್ಕ್ವೈರಿ ಮಾಡಿಸ್ಲಿ ಅಂತ ಹೇಳಿದೆ.
ಹ್ಞೂ ಹ್ಞೂ
ಸೊ ಈ ಹೋಮ್ ಮಿನಿಸ್ಟ್ರು ಎನ್ಕ್ವೈರಿಗೆ ಮಾಡಿಸ್ತಕ್ಕಂಥದ್ದಕ್ಕೆ ಅವರು ಪ್ರಯತ್ನ ಮಾಡಿದ್ರು. ಅದು ನಮ್ಮ ಮನೆಯಲ್ಲಿ CC camera ಇಲ್ಲದೇ ಇದ್ದರೂ ಕೂಡ ಅಕ್ಕಪಕ್ಕ CC ಕ್ಯಾಮ್ರಾಗಳು ಅವು ಇವೆಲ್ಲ ತೆಗೆದು ಅವರು ಭಾಳ ಪ್ರಯತ್ನ ಮಾಡಿದ್ರು. ಮಾಡಿದ್ರು ಕೂಡ ಅಲ್ಲಿ ಓಡಾಡಿರೋ ಹೆಣ್ಮಕ್ಳುಗಳು ಅವರು ಇವರು ಎಲ್ಲ ಮುಖಗಳೆಲ್ಲ ಬ್ಲರ್ರಾಗಿ ಬಂದಿದೆ ಸರ್, ಯಾರೂ ಐಡೆಂಟಿಫೈ ಮಾಡೋಕ್ಕಾಗಲ್ಲ ಅಂತ ಹೇಳಿ ಬಂದರು. ಆಯಿತು ಬಿಡಪ್ಪ, ಹಾಳಾಗಿ ಹೋಗ್ಲಿ ಅಂತ ಸುಮ್ಮನೆ
ನೀವು ತನಿಖೆ ಕೋಆಪ್ರೇಟ್ ಮಾಡಿದ್ರಿ, ಹೌದಾ?
ಮಾಡಿದೆ. ತನಿಖೆಗೂ ಕೋಆಪ್ರೇಟ್ ಮಾಡಿದೆ. ಅವ್ರು ಯಾವಾಗ ಯಾವಾಗ ಬರ್ತಾರೆ ಬಂದಾಗೆಲ್ಲ ಅವ್ರಿಗೆಲ್ಲ ಕರ್ಕೊಂಡೋಗಿ ತೋರಿಸ್ದೆ, ಮನೆಯಲ್ಲೂ ಕೂಡಿಸ್ಕೊಂಡ್ರು, ಅವರಿಗೆ ಎಲ್ಲರೂ ಏನು ಕೇಳ್ತಾರೋ ಅದೆಲ್ಲ ಪ್ರಶ್ನೆಗೂ ಉತ್ತರ ಹೇಳಿದ್ದೀನಿ.
ಹ್ಞೂ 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 ಹ್ಞೂ
ಸೊ ತನಿಖೆಗೆಲ್ಲ ಕೋಆಪ್ರೇಟ್ ಮಾಡಿದ್ದೀನಿ.
ಮತ್ತೆ ನಾಯಕತ್ವ ಬದಲಾವಣೆ ಪ್ರಶ್ನೆಗೆ ಬರ್ತೀನಿ ಸರ್. ಅಕಸ್ಮಾತ್ ಸಿದ್ದರಾಮಯ್ಯನವರು ನಾಯಕತ್ವದಿಂದ ಕೆಳಗಿಳಿಯುವುದೇ ಅನಿವಾರ್ಯ ಆದರೆ ಅವರ ಬಣದವ್ರದ್ದು ಒಂದು ಟ್ರಂಪ್ ಕಾರ್ಡ್ ಇದೆ, ದಲಿತ ಮುಖ್ಯಮಂತ್ರಿ ಆಗಲಿ ಈಗ ಅಂತ. ಒಂದು ಪರಮೇಶ್ವರ್ ಹೆಸರು ಇಲ್ಲ ಸತೀಶ್ ಜಾರಕಿಹೊಳಿ ಹೆಸರು ತೇಲು ಬಿಡ್ತಾರೆ, ಹಠ ಹಿಡಿತಾರೆ ಅಂತ.
ಇಲ್ಲ ಈಗ ಇಲ್ಲ ಆ ಥರ ಅಂದರೆ ನೋಡಿ, ಈಗ ಕೇಳೋರು ಏನಂತ ಕೇಳ್ತಾವ್ರೆ, ನಾನು ಕೂಲಿ ಕೊಡಿ ಅಂತ ಕೇಳ್ತಾರೆ.
ಆ ಸ್ಟ್ರಾಟಜಿ ಇರೋದು ಹೌದಾ? ಹ್ಞೂ
ಕೂಲಿ ಅಂದರೆ ಏನು, ಅಧಿಕಾರಕ್ಕೆ ತಂದಿದ್ದೀನಿ ನಾನು ಶ್ರಮ ಮಾಡಿದ್ದೀನಿ, ಅದು ಕೂಲಿ ಕೊಡಿ ಅಂತ ಕೇಳ್ತಾರೆ.
ಹೌದು.
2013ರಲ್ಲಿ ಡಾಕ್ಟರ್ ಪರಮೇಶ್ವರ್ ಅವರು ಅಧಿಕಾರಕ್ಕೆ ತಂದ್ರಲ್ಲ, ಅವರು ಇವರನ್ನು ಅಸೆಂಬ್ಲಿಗನ ಗೆದ್ದರು, ಅವ್ರು ಗೆಲ್ಲಕ್ಕೆ ಆಗಲಿಲ್ಲ. At the cost of his assembly see he lost the election, he brought power party to power. ಅವ್ರಿಗೂ ಕೂಡ ಅವರು ಕೂಡ ಇದೇ ಥರ ಕೂಲಿ ಕೇಳ್ತಾರಲ್ಲ, ಅವ್ರು ಬಾಯ್ಬಿಟ್ಟು ಮಾತಾಡದೇ ಇರ್ಬೋದು, ಬೇರೆ ವಿಚಾರ. ಆದರೆ ಅವ್ರು ಕೇಳೋದ್ರಲ್ಲಿ ತಪ್ಪೇನಿದೆ?
ಅಂದರೆ 2013ರ ಕೂಲಿನೇ ಪೆಂಡಿಂಗ್ ಇದೆ ಅವ್ರಿಗೆ ಅಂತ.
ಅದೇ ಪೆಂಡಿಂಗ್ ಇದೆಯಲ್ಲ, ಹಳೆ ಸಾಲನ ತೀರಿಸಿಲ್ಲ, ನೀವು ಹೊಸಬ್ರಿಗೆಲ್ಲ ಕೊಡೋಕೆ ಹೋಗ್ತೀರಾ?
ಮತ್ತು ಹಾಗಿದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವ್ರ ಕೂಲಿ ಯಾರು ಕೊಡೋದು?
ಆಯಿತು, ಆಗಲಿ, ಅವರು ಆಗಲಿ.
ಹಾಂ
ಯಾಕೆಂದರೆ ಅವರು ನೋಡಿ, ಹಿಂದೆ ಅವ್ರಿಗೆ 2-3 ಬಾರಿ ಮುಖ್ಯಮಂತ್ರಿ ಆಗುವಂಥ ಅವಕಾಶ ವಂಚನೆ ಆಯಿತು ಅವರಿಗೆ, ಯಾರಿಗೆ? ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ.
ಹೌದು
ರಿಯಲಿ he deserves ನನ್ನ ಪ್ರಕಾರ ಮೋರ್ ದ್ಯಾನ್ ಡಾಕ್ಟರ್ ಪರಮೇಶ್ವರ್. ಅವರು ಒಬ್ಬ ಟ್ರೇಡ್ ಯೂನಿಯನ್ ಲೀಡರ್ ಆಗಿ ಇದ್ಕೊಂಡು ಕಾಂಗ್ರೆಸ್ ಪಕ್ಷದಲ್ಲಿ 72ನೇ ಇಸ್ವಿನವರು ಧರ್ಮ್ ಸಿಂಗ್ ಎಲ್ಲ MLA ಆಗಿ ಬಂದಾಗ ಇವರೆಲ್ಲ ಇಲ್ಲಿ ನಮ್ಮ ಎಂಥದ್ದು ಜನರಲ್ ಹಾಸ್ಟೆಲಲ್ಲಿರೋರು, ಇಲ್ಲಿರೋದು ಅಲ್ಲಿ ನಮ್ಮ ಕಾಲೇಜ್ ಹತ್ರ ಅಲ್ಲಿ ರೂಮಲ್ಲಿರೋರು, ಇಬ್ಬರು ಒಟ್ಟಿಗೆ ಇರೋರು.
ಹೌದು
ಪಾಪ ಬಸ್ಸಲ್ಲಿ ಬರೋರು ಗುಲ್ಬರ್ಗಾದಿಂದ ಇವರಿಬ್ಬರು, ನಾವು ನೋಡಿದ್ದೀವಿ ಹತ್ರದಿಂದ. ಪಾಪ ದೇವರಾಜ ಅರಸು ಅವ್ರನ್ನ ಗುರುತಿಸಿ ಅವ್ರಿಗೆ ಮೊದಲು ಯಾವುದೋ ಇನ್ಸ್ಟಿಟ್ಯೂಷನಲ್ ಫೈನಾನ್ಸ್ಗೆ ಚೇರ್ಮನ್ ಅಂತ ಮಾಡಿದ್ರು, ಆಮೇಲೆ ಸ್ಟೇಟ್ ಮಿನಿಸ್ಟ್ರಿ ಎಜುಕೇಷನ್ ಮಾಡಿದ್ರು. ಹೀಗಾಗಿ ಒಬ್ಬ ನಿಜವಾದ ಒಬ್ಬ ಬ್ಲ್ಯಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷ ಕೂಡ ಆಗಿದ್ದರು. ಒಬ್ಬ ಬ್ಲ್ಯಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗಿ ಇವತ್ತು ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷ ಆಗಿದ್ದಾರೆ ಅಂದರೆ ನಿಜಕ್ಕೂ ಕೂಡ ಅವರ ಸರ್ವೀಸು ಮತ್ತು ಅವ್ರು ಮಾಡಿರ್ತಕ್ಕಂಥ ಕೆಲಸ ಏನಿದೆ ಅದು ಮೆಚ್ಚತಕ್ಕಂಥದ್ದು. ಅವ್ರಿಗೇನು ಸ್ಥಾನಕ್ಕೆ ಆಸೆ ಪಟ್ಟರೂ ಕೂಡ ಅದನ್ನು ಪಕ್ಷ ಸಂತೋಷವಾಗಿ ಕೊಡಬೇಕು ಅವ್ರಿಗೆ.
ಅವರ ಮುಖ್ಯಮಂತ್ರಿ ಸ್ಥಾನವನ್ನು ಸಿದ್ದರಾಮಯ್ಯನವರು ತಪ್ಪಿಸಿದ್ರಂತೆ, ಹೌದಾ?
ಮುಖ್ಯಮಂತ್ರಿ ಸ್ಥಾನ ತಪ್ಪಿಸಿದ್ರು ಅಂತ ನಾನು ಹೇಳೋದಿಲ್ಲ, ಅವರ ಅಪೋಸಿಷನ್ ಸ್ಥಾನ ತಪ್ಪಿಸಿದ್ರು.
ಹ್ಞೂ ಹ್ಞೂ ಹ್ಞೂ
ಅಪೋಸಿಷನ್ ಲೀಡರ್ ಇದ್ರಲ್ಲ ಅವರು 2009ರಲ್ಲಿ
ಹ್ಞೂ ಹ್ಞೂ
2009ರಲ್ಲಿ 8 ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಇದು ಎಲ್ಲ ಬೈ ಎಲೆಕ್ಷನ್ಸ್ ಇತ್ತು.
ಎಸ್.
ಇವ್ರು ಬರಲೇ ಇಲ್ಲ, ನನಗೆ ಅಪೋಸಿಷನ್ ಲೀಡ್ರ್ ಕೊಡಲಿಲ್ಲ, ನಾನು ಎಲ್ಲೂ ಕ್ಯಾಂಪೇನಿಗೆ ಬರೋದಿಲ್ಲ ಅಂತ ಬರಲೇ ಇಲ್ಲ.
ಹ್ಞೂ
ಇವ್ರು ಬರೆದಿರೋ ಪ್ರಯುಕ್ತ ನಾನು 2000 ಓಟಲ್ಲಿ ಸೋತೆ.
ಹ್ಞೂ
ಯಾರ ಮೇಲೆ? ಕುಮಾರಸ್ವಾಮಿ ಅವರ ಮನೆಯವರು ಸ್ಪರ್ಧೆ ಮಾಡಿದ್ರು ನನ್ನ ಮೇಲೆ.
ಹೌದು ಹೌದು
ಆ ಸ್ಪರ್ಧೆ ಮಾಡಿದಾಗ ಇವರು ಬರ್ತೀನಿ ಅಂತ ನನ್ನ ಹತ್ರ ಹೇಳಿ ಕಡೆಗೆ ಬರಲಿಲ್ಲ, ಇವರು ಬರಲಿಲ್ಲ.
ಸಿದ್ದರಾಮಯ್ಯನವರು ಹ್ಞೂ
ಬಂದಿದ್ದು ನಾನು ಆಸೆ ಒಂದು 15,000ದಲ್ಲಿ ಗೆಲ್ತಾ ಇದ್ದೆ.
ಹ್ಞೂ.
ಇವರು ನಾನೇ ಬರೀ 2,000ದಲ್ಲಿ ಸೋತೆ ಆಗ. ಹೀಗೆ ಯಾಕೆ ನಮ್ಮದು ಜನರಲ್ ಕಾನ್ಸ್ಟಿಟ್ಯೂನ್ಸಿ, ನಾನು ರಿಸರ್ವ್ ಕ್ಯಾಂಡಿಡೇಟು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.